ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಕಾಲಿಫ್ಲವರ್ದು ಆಂಬಡೆ ಮಾಡೋಣ, cauliflower ವಡೆ. ಅದಕ್ಕೆ ಕಾಲಿಫ್ಲವರ್ನ ತುರಿದಿಟ್ಕೊಂಡಿದ್ದೀನಿ, ಮತ್ತು ಆಲೂಗಡ್ಡೆ ಬೇಯಿಸಿ ತುರಿದಿರೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ತುರಿದಿರೋ ಶುಂಠಿ, ಖಾರಕ್ಕೆ ಅಚ್ಚ ಖಾರದ ಪುಡಿ, 1/4 ಟೀ ಸ್ಪೂನ್ ಗರಂ ಮಸಾಲ ಮತ್ತು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕಲಿಸ್ತಾ ಕಲಿಸ್ತಾ ನೋಡಿ ಹಾಕ್ಕೊಳ್ಬೇಕು. ಮತ್ತು ಅಕ್ಕಿ ಹಿಟ್ಟು. ನೀರು ಹಾಕಬಾರ್ದು, ನೀರು ಹಾಕದೆ ಕಲಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಸರಿ ಕಲಸೋಣ. ನೋಡಿ, ಇನ್ನು ಸ್ವಲ್ಪ ಬೈಂಡಿಂಗ್ ಬೇಕು, ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೀನಿ ನಾನು. ಸ್ವಲ್ಪ ಅಕ್ಕಿ ಹಿಟ್ಟು. ನೋಡಿ, ಹೀಗೆ ವಡೆ ಆಕಾರದಲ್ಲಿ ಮಾಡಿಟ್ಕೊಬೋದು, ರೌಂಡು ಹಾಕ್ಬೋದು. ಈಗ ಎಣ್ಣೆಗೆ ಹಾಕೋಣ. ಎಣ್ಣೆ ಕಾದಿದೆ. ಇದು ಬೇಯೋದ್ರಲ್ಲಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬೇಗ ಮಾಡ್ಬೋದು, ಈಸಿ ಕೂಡ, ಬೇಗ ಬೇಯುತ್ತೆ ಕೂಡ. ಆಲೂಗಡ್ಡೆ ಆಲ್ರೆಡಿ ಬೆಂದಿದೆ. ಕಾಲಿಫ್ಲವರು ತುರಿದಿದ್ದೀವಿ, ಸಣ್ಣ ಸಣ್ಣಕ್ಕಿದೆ. ನೋಡಿ, ಈಗ ಆಗಿದೆ, ತೆಗೆದುಬಿಡೋಣ. ನೋಡಿ, ಮಳೆಗಾಲಕ್ಕೆ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ವಾಹ್, ನೋಡಿ ಏನು ಟೇಸ್ಟಾಗಿದೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.